ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಹೃದಯದೊಟ್ಟಿಗೆ ನೀನು ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ಭಾಗದಲ್ಲಿ ಸೈತಾನನನ್ನು ಜಯಿಸುವುದು ಅಥವಾ ಜಯಿಸಲು ಹೇಗೆ ಸಿದ್ಧರಾಗಬೇಕು ಅಂತ ತಿಳ್ಕೊಂಡ್ವಿ. ಸೈತಾನನನ್ನು ಜಯಿಸಲು ಹೇಗೆ ಸಿದ್ಧರಾಗಬೇಕು ಅಂತ ತಿಳ್ಕೊಂಡ್ವಿ. ಈಗ ಅಥವಾ ಇಂದು ಸೈತಾನನನ್ನು ಜಯಿಸುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ಮೊದಲನೆಯದಾಗಿ ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 7ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಅಂತ ಬರೆಯಲ್ಪಟ್ಟಿದೆ. ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಅಂತ ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಸೈತಾನನನ್ನು ಎದುರಿಸಿರಿ ಅಂತ ಇದೆ. ಹಾಗಾದ್ರೆ ಹೇಗೆ ಎದುರಿಸುವುದು? ಸೈತಾನನನ್ನು ನಾವು ಹೇಗೆ ಎದುರಿಸುವುದು? ಕರ್ತನಲ್ಲಿ ಪ್ರಿಯರೇ, ಯಾವಾಗ ನಾವು ಸ್ಥಿರಚಿತ್ತರಾಗಿದ್ದು ದೇವರ ವಾಕ್ಯವನ್ನು ಅರಿತವರಾಗಿ ನಂಬಿಕೆಯಲ್ಲಿ ದೃಢವಾಗಿರ್ತೀವೋ ಆಗ ಮಾತ್ರ ನಾವು ಸೈತಾನನನ್ನ ಎದುರಿಸಲು ಸಾಧ್ಯ. ಸ್ಥಿರಚಿತ್ತರಾಗಿದ್ದು ದೇವರ ವಾಕ್ಯವನ್ನು ಅರಿತವರಾಗಿದ್ದು ನಂಬಿಕೆಯಲ್ಲಿ ದೃಢವಾಗಿರ್ತೀವೋ ಆಗ ಮಾತ್ರ ನಾವು ಸೈತಾನನನ್ನು ಎದುರಿಸಲು ಸಾಧ್ಯ. ನೋಡ್ರಿ, 1ನೇ ಪೇತ್ರ 5ನೇ ಅಧ್ಯಾಯ 9ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ. ಯಾಕಂದ್ರೆ ಸೈತಾನನು ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಿ ಅಂತ ಸದಾ ಕಾಯ್ತಾ ಇರ್ತಾನಂತೆ. ಆದ್ರೆ ಸೈತಾನನಿಗಿಂತ ಶಕ್ತಿಯುತವಾದ ದೇವರು ನನ್ನ ಜೊತೆಯಲ್ಲಿದ್ದಾರೆ ಎನ್ನುವಂತಹ ನಂಬಿಕೆ ನಮ್ಮ ಹೃದಯದಲ್ಲಿ ದೃಢವಾಗಿದ್ರೆ ಮಾತ್ರ ನಾವು ಸೈತಾನನನ್ನು ಎದುರಿಸಲು ಸಾಧ್ಯವಾಗುತ್ತೆ. ಕರ್ತನಲ್ಲಿ ಪ್ರಿಯರೇ, ಎರಡನೆಯದಾಗಿ ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 31ನೇ ವಚನದಲ್ಲಿ ಯೇಸುಸ್ವಾಮಿ ಪೇತ್ರನಿಗೆ ಹೀಗೆ ಹೇಳಿದ್ದು, ಸೀಮೋನನೇ ಸೀಮೋನನೇ, ನೋಡು, ಸೈತಾನನು ನಿಮ್ಮನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು.
ಸೈತಾನನು ನಿಮ್ಮನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು, ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆನು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ನೋಡ್ರಿ, ಸೈತಾನನು ನಿಮಗೆ ಹಿಂಸೆ ಪಡಿಸ್ಬೇಕು ಅಂತ ಅಪ್ಪಣೆ ತೆಗೆದುಕೊಂಡಿದ್ದಾನೆ. ಆದ್ರೆ ಆ ಹಿಂಸೆಯ ಕಾಲದಲ್ಲಿ ನಿಮ್ಮ ಹೃದಯದಲ್ಲಿರುವ ನಂಬಿಕೆ ಕುಂದಿ ಹೋಗಬಾರದು ಅಂತ ನಾನು ನಿಮಗಾಗಿ ಪ್ರಾರ್ಥನೆ ಮಾಡಿದ್ದೇನೆ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇದೇ ರೀತಿ ನಮ್ಮ ಜೀವನದಲ್ಲಿ ನಮಗೆ ಎದುರಾಗುವ ಕಷ್ಟಗಳಲ್ಲಿ ಕೆಲವು ಸಮಸ್ಯೆಗಳು ನಾವು ಸೈತಾನನ ಕುತಂತ್ರಕ್ಕೆ ಬಲಿಯಾಗಿ ಆ ಕಷ್ಟಗಳನ್ನ ಎದುರಿಸ್ತಾ ಇರ್ತೀವಿ. ಕೆಲವು ಕಷ್ಟಗಳು ಸೈತಾನನು ಮಾಡುವಂತ ಕುತಂತ್ರಗಳಿಗೆ ನಾವು ಬಲಿಯಾಗಿ ಆ ಕಷ್ಟಗಳನ್ನ ಎದುರಿಸ್ತಾ ಇರ್ತೀವಿ. ಮತ್ತೆ ಇನ್ನ ಕೆಲವು ಕಷ್ಟಗಳು ದೇವರ ಚಿತ್ತಾನುಸಾರವೇ ಆಗಿರುತ್ತದೆ. ಕೆಲವೊಮ್ಮೆ ದೇವರ ಚಿತ್ತಾನುಸಾರವೇ ನಾವು ಕಷ್ಟದಲ್ಲಿ ಬಿದ್ದಿರುತ್ತೇವೆ. ಯಾಕಂದ್ರೆ ಆ ಮಹಾ ಪದವಿಯನ್ನು ನಮಗೆ ಒದಗಿಸಿ ಕೊಡೋದ್ರಲ್ಲಿ ನಾವು ಎಲ್ಲ ಕಷ್ಟದ ಹಾದಿಗಳನ್ನ ದಾಟಿಕೊಂಡು ಹೋಗ್ಬೇಕು ಅನ್ನೋದು ತಂದೆ ದೇವರ ಚಿತ್ತವಾಗಿದೆ. ನೋಡಿ, 1ನೇ ಪೇತ್ರ 1ನೇ ಅಧ್ಯಾಯ 6ನೇ ವಚನ, ಅದರಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ ಅಲ್ವಾ? ಯಾಕೆ ಈ ರೀತಿಯಾಗಿ ದೇವರು ನಮಗೆ ಕಷ್ಟ ಕೊಟ್ಟೇನೆ ಆ ರಾಜ್ಯಕ್ಕೆ ನಮಗೆ ಸೇರಿಸ್ಬೇಕಾ ಅನ್ನೋದೊಂದು ಪ್ರಶ್ನೆ ಬರಬಹುದು. ಮುಂದೆ ನೋಡ್ರಿ, ಬಂಗಾರವು ನಾಶವಾಗುವಂತದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು ಎಂದು ಬರೆಯಲ್ಪಟ್ಟಿದೆ. ಈ ಎಲ್ಲಾ ಕಷ್ಟದ ಹಾದಿಗಳನ್ನ ನಾವು ಸ್ಥಿರಚಿತ್ತರಾಗಿದ್ದು ಧೈರ್ಯದಿಂದ ನಾವು ಅದನ್ನ ದೃಢವಾಗಿ, ನಂಬಿಕೆಯಲ್ಲಿ ದೃಢವಾಗಿದ್ದು ಸೈತಾನನ್ನ ಎದುರಿಸ್ತಾ ಮುಂದೆ ಹೋಗ್ಬೇಕು. ಇದು ತಂದೆ ದೇವರ ಚಿತ್ತ. ಕರ್ತನಲ್ಲಿ ಪ್ರಿಯರೇ, ಮುಂದೆ ನೋಡೋಣ. ಯೇಸು ಸ್ವಾಮಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಯಾವ ಅಧಿಕಾರ ನಮಗೆ ಕೊಟ್ಟಿದ್ದಾರೆ ಅಂದ್ರೆ, ಸೈತಾನನ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ದೇವರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ.
ಕೊಡುತ್ತಾರೆ ಅಲ್ಲ, ಕೊಟ್ಟಿದ್ದಾರೆ. ಆಲ್ರೆಡಿ ಅವ್ರು ನಮಗೆ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಗಮನಿಸಿ ಅಧಿಕಾರವುಳ್ಳವರಾಗಿ ನಾವು ಆ ಸೈತಾನನನ್ನ ನಾವು ಎದುರಿಸಬೇಕು. ನೋಡಿ, ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 19ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೋಡಿರಿ, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಕೊಡುತ್ತೇನೆ ಅಂತ ಹೇಳಿಲ್ಲ, ಕೊಟ್ಟಿದ್ದೇನೆ. ಮತ್ತೆ ಮುಂದೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ ಅಂತ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ಇದನ್ನ ಯೇಸುಸ್ವಾಮಿ ನಮಗೆ ಕೊಟ್ಟಿರುವಂತಹ ಅಧಿಕಾರವನ್ನ ಸೈತಾನನನ್ನ ಎದುರಿಸುವುದಕ್ಕೆ ನಾವು ಅಧಿಕಾರ ಪಡೆದುಕೊಂಡವರಾಗಿಯೇ ಎದುರಿಸಬೇಕಾಗುತ್ತೆ. ನಾವು ಸೈತಾನನಿಗಾಗಲಿ ಅವನ ಕುತಂತ್ರಗಳಿಗಾಗಲಿ ಭಯಪಟ್ಟು ಕೂತ್ರೆ ಸೈತಾನ ನಮ್ಮನ್ನ ಇನ್ನಷ್ಟು ಹೆದರಿಸ್ತಾನೆ. ಯಾವುದೇ ಕಾರಣಕ್ಕೂ ಯಾವುದೇ ಸಂಬಂಧವಾಗಿಯೂ ನಾವು ಹೆದರದೆ ಧೈರ್ಯವಾಗಿ ಸೈತಾನನನ್ನ ಅಧಿಕಾರವುಳ್ಳವರಾಗಿ ಎದುರಿಸಬೇಕು. ಕರ್ತನಲ್ಲಿ ಪ್ರಿಯರೇ, ದೇವರು ದಯಪಾಲಿಸಿರುವ ಈ ಅಧಿಕಾರ ಇಟ್ಟುಕೊಂಡು ನಾವು ಅಧಿಕಾರದಿಂದಲೇ ಸೈತಾನನನ್ನ ಎದುರಿಸಬೇಕು. ಇದರ ಜೊತೆಯಲ್ಲಿ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಸಹಿತ ನಾವು ಪಡೆದುಕೊಂಡವರಾಗಿರಬೇಕು. ಈ ಸೈತಾನನನ್ನ, ಅವನ ಕುತಂತ್ರವನ್ನ, ಅವನ ಇಡೀ ಸೈನ್ಯವನ್ನ, ಆಕಾಶದಲ್ಲಿ ಹಾರಾಡುವ ದುರಾತ್ಮ ಸೇನೆಗಳನ್ನ, ಇವರ ಎಲ್ಲಾ ಕಾಟದಿಂದ ತಪ್ಪಿಸ್ಕೋಬೇಕಾದ್ರೆ ಈ ಅಧಿಕಾರದ ಜೊತೆಗೆ ಸರ್ವಾಯುಧಗಳನ್ನು ಸಹಿತ ನಾವು ಧರಿಸ್ಕೋಬೇಕು. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ನೇ ವಚನದಿಂದ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಂಡು, ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿಕೊಂಡು, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದು. ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದಾಗ ಸೈತಾನನು ಬೀಸುವಂತ ಬಾಣಗಳಿಂದ ನಾವು ತಪ್ಪಿಸಿಕೊಳ್ಳಲು ಅದು ಸಹಾಯವಾಗುತ್ತೆ. ಆ ಗುರಾಣಿ ನಮಗೆ ಸಹಾಯಕವಾಗಿರುತ್ತೆ. ನಂಬಿಕೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಮತ್ತೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು, ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ನಾವು ಹಿಡಿಬೇಕು. ಈ ಎಲ್ಲಾ ಸರ್ವಾಯುಧಗಳನ್ನ ನಾವು ಹಿಡಿದವರಾಗಿ ಇಡೀ ಸೈತಾನ್ ಸೈನ್ಯವನ್ನ ನಾವು ಸೋಲಿಸಬೇಕು. ಕರ್ತನಲ್ಲಿ ಪ್ರಿಯರೇ, ಇಡೀ ಸೈತಾನ್ ಸೈನ್ಯ ನಮ್ಮನ್ನು ನುಂಗಕ್ಕೆ ಸದಾ ಸಿದ್ಧವಾಗಿರುತ್ತೆ. ಎಚ್ಚರವಾಗಿರ್ರಿ, ಸದಾ ಸಿದ್ಧವಾಗಿರುತ್ತೆ. ಆದ್ರೆ ನಾವು ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಂಡು ನಂಬಿಕೆಯಲ್ಲಿ ದೃಢವಾಗಿದ್ದು ದೇವರು ಕೊಟ್ಟಿರುವ ಅಧಿಕಾರವನ್ನು ಪಡೆದವರಾಗಿ ಯುದ್ಧಕ್ಕೆ ಸರ್ವ ಸನ್ನದ್ಧರಾಗಿ ನಿಂತಿರಬೇಕು. ಯಾವಾಗ ನಾವು ಇದನ್ನೆಲ್ಲ ಉಪಯೋಗಿಸ್ಬೇಕು, ಯಾವಾಗ ನಾವು ಸೈತಾನನ ವಿರುದ್ಧ ಯುದ್ಧಕ್ಕೆ ಸಿದ್ಧರಾಗಬೇಕು ಅನ್ನೋದೊಂದು ಪ್ರಶ್ನೆ. ಆದ್ರೆ ಯಾವಾಗಲೂ 24x7, ಯಾವಾಗಲೂ ಪ್ರತಿ ದಿನ ಪ್ರತಿ ಕ್ಷಣ ನಾವು ಈ ಒಂದು ಅಧಿಕಾರ ಉಳ್ಳವರಾಗಿ, ಈ ಎಲ್ಲಾ ಸರ್ವಾಯುಧಗಳನ್ನು ಧರಿಸಿಕೊಂಡವರಾಗಿ, ಸ್ಥಿರಚಿತ್ತರಾಗಿದ್ದು, ಸದಾ ಎಚ್ಚರಿಕೆಯಾಗಿದ್ದುಕೊಂಡು ನಂಬಿಕೆಯಲ್ಲಿ ದೃಢವಾಗಿ ಧೈರ್ಯವಾಗಿ ನಾವು ಆ ಸೈತಾನನ ಸೈನ್ಯವನ್ನು ಎದುರಿಸಲು ಸದಾ ಸಿದ್ಧರಿರಬೇಕು. ಹೇಗೆ ಸೈತಾನ ಸೈನ್ಯ ನಮ್ಮನ್ನ ಸೋಲಿಸಲು ಅಥವಾ ನಮ್ಮನ್ನ ನುಂಗಿ ಹಾಕಲು, ನಮ್ಮನ್ನು ನಮ್ಮ ದೇವರಿಂದ ದೂರ ಮಾಡಲು ಸದಾ ಸಿದ್ಧವಾಗಿರುತ್ತವೋ, ಅದೇ ರೀತಿಯಲ್ಲಿ ಆ ದೇವರ ಒಂದು ಪ್ರಸನ್ನತೆಯಿಂದ ನಾವು ಹೊರಗೆ ಹೋಗದೇ ಇರೋ ರೀತಿನಲ್ಲಿ ದೇವರು ನಮಗೆ ದಯಪಾಲಿಸುವ ಸರ್ವಾಯುಧಗಳನ್ನು ಹಿಡಿದುಕೊಂಡು ಆತನು ನಮಗೆ ಕೊಟ್ಟಿರುವ ಅಧಿಕಾರವನ್ನು ಹಿಡಿದವರಾಗಿ ನಾವು ಯುದ್ಧಕ್ಕೆ ಸಿದ್ಧವಾಗಿರುವ ಸೈನ್ಯದಂತೆ ಸದಾ ಎಚ್ಚರವಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ದಯವಿಟ್ಟು ಜೀವನದಲ್ಲಿ ಎದುರಾಗುವಂತಹ ಯಾವುದೇ ಕಷ್ಟ ಸಂದರ್ಭಗಳಲ್ಲಿ ಕಳವಳಗೊಳ್ಳಬೇಡಿರಿ, ಧೈರ್ಯಗೆಡಬೇಡ್ರಿ. ಪ್ರತಿಯೊಂದು ವಿಷಯಕ್ಕೂ ಪ್ರಾರ್ಥನೆ ಮಾಡ್ರಿ, ಏಕಾಂತ ಪ್ರಾರ್ಥನೆ ಮಾಡ್ರಿ. ಖಂಡಿತ ದೇವರು ಮಾತಾಡ್ತಾರಪ್ಪ, ನನಗೆ ದಾರಿ ಗೊತ್ತಾಗ್ತಾ ಇಲ್ಲ, ಯಾವ ದಾರಿನಲ್ಲಿ ನಡಿಬೇಕು, ಅಥವಾ ಈ ಸಮಸ್ಯೆ ಬಂದು ನನಗೆ ಒದಗೈತೆ, ಈ ಸಮಸ್ಯೆಯಿಂದ ಆಚೆ ಬರೋದು ನನಗೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನನಗೆ ದಾರಿ ತೋರಿಸು ಅಂತ ನಾವು ಪ್ರಾರ್ಥನೆ ಮಾಡಿದ್ದೇ ಆದ್ರೆ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ದೇವರು ದಾರಿ ತೋರಿಸೇ ತೋರಿಸ್ತಾರೆ. ಇದನ್ನ ನಂಬಿಕೊಂಡು ದೇವರಲ್ಲಿ ದೃಢವಾಗಿ ಸ್ಥಿರಚಿತ್ತರಾಗಿ ನಿಲ್ಲಿರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆತನ ಕೃಪೆ ನಿಮ್ಮೆಲ್ಲರೊಟ್ಟಿಗೆ ಸದಾ ನೆಲೆಯಾಗಿರಲಿ. ಆಮೇನ್.